ನಮ್ಮ ದೇಶ ಉಳಿಸೋಣಪ್ಪ. ಸುಮ್ಮನೆ ಈ ಭಾಷಣಗಳಿಗೆ ಇವ್ರು ಬರ್ತಕ್ಕಂಥವ್ರು ಸುಳ್ಳು ಹೇಳೋವ್ರಿಗೆ ನೀವು ಪ್ರೇರೇಪಣೆ ಆಗೋದು ಬೇಡ, ಅವರಿಗೆ ನೀವು ಆಹಾರ ಆಗೋದು ಬೇಡ. ಭಾಳ ಕಷ್ಟಪಟ್ಟು ಈ ದೇಶನ ಉಳಿಸಿದ್ದಾರೆ ನಮ್ಮ ಪೂರ್ವಜರು, ಎಲ್ಲರೂ ಸೇರಿ ಉಳಿಸೋಣ ಅಂತ ಹೇಳ್ತಾ ನಾನು ಇಷ್ಟೊಂದು ಮಾಹಿತಿಯನ್ನು ಕೊಟ್ಟು ಕೊನೆಯಲ್ಲಿ ನಮಗೆ KOLAR ಲೋಕಸಭಾ ಚುನಾವಣೆಯಲ್ಲಿ ಭಾಳಷ್ಟು ಭಿನ್ನಾಭಿಪ್ರಾಯಗಳಾದಮೇಲೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ KPCC ವತಿಯಿಂದ KV ಗೌತಮ್ರವರನ್ನು ಆಯ್ಕೆ ಮಾಡಿದ್ದಾರೆ. ನೀವೇ ನೋಡಿರ್ತಾರೆ, ನಾನು ಟ್ಯಾಲಿ ಮಾಡ್ಕೊಳ್ಳೋದು ಬೇಡ, ನೀವೇ ತಾಳೆ ಹಾಕ್ಕೊಳ್ಳಿ, ಅವ್ರ ವಿರೋಧಿ ಅಭ್ಯರ್ಥಿ ಹೆಂಗಿದ್ದಾರೆ, ಇವ್ರ ಅಭ್ಯರ್ಥಿ ಹೆಂಗಿದ್ದಾರೆ ಅಂತೇಳಿ. KV Gautam ಮಾತಾಡ್ತಾ ಇದ್ದಾರೆ ವಿಚಾರಗಳ ಮೇಲೆ ಸಂತೋಷ ಆಗ್ತದೆ. ಒಬ್ಬ ಸಭ್ಯ, ಒಬ್ಬ ಪದವೀಧರ, ಬಹಳ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಅಭ್ಯರ್ಥಿ, ಆತಗೆ ನೀವು ಒಂದು ಅವಕಾಶ ಕೊಟ್ಟರೆ ವಯಸ್ಸು ಕಮ್ಮಿ ಇದೆ, ಮುಂದಿನ ದಿವಸಗಳಲ್ಲಿ ಒಬ್ಬ ರಾಜಕಾರಣಿಯಾಗಿ, ಒಳ್ಳೆಯ ರಾಜಕಾರಣಿಗೆ ಹೊರೊಮ್ಮೆ ಈ ಜಿಲ್ಲೆಯ ಸೇವೆ ಮಾಡ್ತಾರಂತ ನನಗೆ ನಂಬಿಕೆ ಇದೆ. ನಾನು ಇದುವರೆಗೆ ಒಂದೆರಡು ನಿಮಿಷ ಕೂಡ ಆತನ ಹತ್ರ ಮಾತಾಡಿಸಿಲ್ಲ. ಒಂದೆರಡು ಸಲ ಭೇಟಿಯಾಗಿದೆ, ಆಯ್ ಬಾಯ್ ಅಂತ. ಇವತ್ತು ಆಯಿತು ಆಯ್ ಬಾಯ್ ಅಷ್ಟೇ, ಅವ್ರು ಭೇಟಿಯಾಗಿಲ್ಲ. ಆದರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ, ಈ ವಿಚಾರಧಾರೆಯನ್ನು ನಾನು ನಂಬಿರೋದ್ರಿಂದ, ಈ ದೇಶನ ಉಳಿಸ್ಬೇಕು ಅಂತಕ್ಕಂಥ ನನಗೆ ಹಂಬಲ ಇರೋದ್ರಿಂದ ಅವ್ರ ಪರವಾಗಿ ನನಗೆ ಒಬ್ಬ ಕಾಂಗ್ರೆಸ್ಸಿಗನಾಗಿ, ಈ ಪ್ರಗತಿಪರ ಅಲ್ಪಸಂಖ್ಯಾತರ ವೇದಿಕೆಯ ಅಧ್ಯಕ್ಷನಾಗಿ ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಈ KOLAR ಲೋಕಸಭಾ ಕ್ಷೇತ್ರದ ಎಲ್ಲ 8 ವಿಧಾನಸಭಾ ಕ್ಷೇತ್ರದ ಮತದಾರರು, ಯುವಕರು, ಮಹಿಳೆಯರು ದಯವಿಟ್ಟು KV Gautam serial number 1 ಹಸ್ತದ ಗುರುತು ಇವರಿಗೆ ತಮ್ಮ ಬೆಂಬಲ ಸೂಚಿಸಿ ಅವರ ಪರವಾಗಿ ಮತವನ್ನು ಚಲಾಯಿಸಿ ಮುಂದಿನ ದಿವಸಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದೇ ಒಳ್ಳೆಯ ಜಾತ್ಯತೀತವಾದಂಥ ಸರ್ಕಾರ, ಬಡವರ ಪರವಾದಂಥ ಸರ್ಕಾರ, ರೈತರ ಪರವಾದಂತಹ ಸರ್ಕಾರ, ಎಲ್ಲ ಜನಾಂಗಗಳನ್ನು ಸರಿದೂಗಿಸ್ಕೊಂಡು ನೋಡ್ತಕ್ಕಂಥ ಒಂದು ಸರ್ಕಾರ ಬರ್ತಕ್ಕಂಥ ಒಂದು ವ್ಯವಸ್ಥೆಗೆ ನೀವೆಲ್ಲ ಕಾರಣೀಭೂತರಾಗಬೇಕು ಅಂತ ಮನವಿ ಮಾಡ್ತೀನಿ. ನಾನು ರೈತರ ವಿಚಾರಕ್ಕೆ ಬಂದರೆ ಇನ್ನೊಂದು ಮಾತು ಹೇಳ್ತೀನಿ. ಮನಮೋಹನ್ ಸಿಂಗ್ರವರು 70,000 ಕೋಟಿಯಿಂದ 85,000 ಕೋಟಿ ಸಾಲ ಮನ್ನಾ ಮಾಡಿದ್ರು ರೈತರಿಗೆ. ಆದರೆ 10 ವರ್ಷದಿಂದ ಇವರು ತಿರುಗಾಡ್ತಾ ಇದ್ದಾರೆ, ಬುಲೆಟ್ಗಳು ಹೊಡಿತಾ ಇದ್ದಾರೆ ಈ ರೈತರ ಮೇಲೆ, ಬುಲೆಟ್ಗಳು ಹೊಡಿತಾ ಇದ್ದಾರೆ ಈ ದೇಶದ ರೈತರ ಮೇಲೆ. ಅವ್ರದ್ದು ಆದಾಯ ದ್ವಿಗುಣ ಮಾಡ್ತಾ ಇದ್ವು ಅಂತ, ಆದಾಯ ದ್ವಿಗುಣ ಮಾಡಲಿಲ್ಲ, ಖರ್ಚು ದ್ವಿಗುಣ ಮಾಡಿದ್ರು ಇವರು. ಯಾಕಂದರೆ DAP 1000 ಇದ್ದಿದ್ದು 2000 ಆಯಿತು, ಎಲ್ಲ ಬೆಲೆ ಬಾಳ್ದು ಅವ್ರಿಗೆ ಏನೇನು ಸಾಮಗ್ರಿಗಳು ಬೇಕು ಕೃಷಿಗೆ ಎಲ್ಲ ಡಬಲ್ ಮಾಡಿಕ್ಕಿದ್ರು ಈ ದೇಶದಲ್ಲಿ. GST PST ಏನೇನೋ ಹಾಕ್ಬಿಟ್ಟು. ಅದಕ್ಕೋಸ್ಕರ ರೈತರು ಕೂಡ ಇವ್ರನ್ನ ನಂಬಲ್ಲ, ನಂಬಾರ್ದು. ಇವರು ಈ ದೇಶದ ಚಿಂತನೆ ಇವರಿಗಿಲ್ಲ, ಇವರು ಬರೀ ಅಧಿಕಾರದ ಚಿಂತೆ ಇದೆ. ಇವಾಗ ಇಷ್ಟರಲ್ಲೇ ಎಲ್ಲ ಯಾರ್ಯಾರು ದುಡ್ಡು ಎತ್ಕೊಂಡು ಹೋಗಿದಾರಲ್ಲ ಅವರೆಲ್ಲ ಬರ್ತಾರೆ ಇವ್ರ ಹಿಂದ್ಗಡೆ. ಇವತ್ತೇ ನಿನ್ನೆ ಯಾರೋ ಅದ್ಯಾರೋ ಅದೆಂಥ ಮೋದಿ, ನೀರವ್ ಮೋದಿ ಏನೋ ನ್ಯೂಸ್ ಬಂದಿದೆ, ನಾನು ನೋಡಿದ್ದಲ್ಲ, ಹೀರೋ ಓಡಾಡಿಸಿ ನಮ್ಗೆ ಓಡಿಸ್ಬಿಟ್ಟಿದ್ದು ಅಂತ. ಅದೇ ಸತ್ಯಾಸತ್ಯತೆ ನನಗೆ ಗೊತ್ತಿಲ್ಲ, ಇವೆಲ್ಲ ಬರ್ತದೆ. ಆದ್ದರಿಂದ ಈ ವೇದಿಕೆ ಮುಖಾಂತರ ನಾನು ಮತ್ತೊಮ್ಮೆ KV ಗೌತಮ್ರವ್ರಿಗೆ ಈ ಕ್ಷೇತ್ರದ ಯುವಜನರು, ಮಹಿಳೆಯರು, ಎಲ್ಲ ಸಮುದಾಯಗಳ ಜನ ಅವರಿಗೆ ಬೆಂಬಲ ಕೊಟ್ಟು ಮತದಾನ ಅವರ ಪರವಾಗಿ ಮಾಡುವುದರ ಮೂಲಕ ಒಂದು ಕೇಂದ್ರದಲ್ಲಿ ಒಂದು ಒಳ್ಳೆಯ ಸರ್ಕಾರದ ಸ್ಥಾಪನೆಗೆ ನೀವು ತಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಭಾಳ ವಿನಮ್ರಪೂರ್ವಕವಾಗಿ ತಮ್ಮಲ್ಲಿ ಈ ವೇದಿಕೆ ಮುಖಾಂತರ ಕೋರ್ತೀನಿ.